Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಪೂಜೆ ಮಾಡ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಪ್ರತಿ ವಾರ ಮಾಡುವಂತಹ ಪೂಜೆಯಲ್ಲಿ ಎಷ್ಟೊಂದು ಡೌಟ್ಸ್ಗಳಿರುತ್ತೆ ನಮಗೆ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂತಹ ಒಂದು ಗೊಂದಲಗಳು ತುಂಬಾನೇ ಇರುತ್ತೆ ಹೆಣ್ಮಕ್ಳಿಗೆ. ಅದರಲ್ಲಿ ಕೆಲವೊಂದು ಗೊಂದಲಗಳನ್ನ ನಾನಿವತ್ತು ಕ್ಲಿಯರ್ ಮಾಡ್ತೀನಿ. ಮೊದಲನೇದಾಗಿ ಈ ಗಂಟೆ ವಿಚಾರಕ್ಕೆ ಬರೋಣ. ಎಷ್ಟೋ ಜನ ಹೇಳಿರೋದನ್ನ ನಾನು ಕೇಳಿದ್ದೀನಿ, ಹೆಣ್ಮಕ್ಳು ಈ ಗಂಟೆಯನ್ನ ಬಾರಿಸಿ ಪೂಜೆನ ಮಾಡಬಾರ್ದು ಅಂತ. ಆದ್ರೆ ಮತ್ತೆ ನಾವು ರಿಪೀಟ್ ಅವರಿಗೆ ಏಂತಕ್ಕೆ ಅಂತ ಕ್ವಶನ್ ಕೇಳಿದ್ರೆ ಅವರು ಆನ್ಸರ್ ಮಾಡಲ್ಲ. ಈ ಒಂದು ಗೊಂದಲ ನಿಮ್ಗೆಲ್ಲರಿಗೂ ಸಹಜವಾಗಿ ಇದ್ದೇ ಇರುತ್ತೆ. ಅದಕ್ಕೆ ನಾನು ಇವಾಗ ಅದನ್ನ ಕ್ಲಾರಿಫೈ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಶಾಸ್ತ್ರದ ಪ್ರಕಾರ ಸರ್ವ ಪ್ರಯತ್ನದಿಂದಲೂ ಗಂಟೆಯನ್ನ ಪೂಜೆಯಲ್ಲಿ ಬಾರಿಸಬೇಕು ಅಂತ ಹೇಳ್ತಾರೆ. ಗಂಟೆ ಇಲ್ಲದ ಪೂಜೆ ದೇವರಿಗೆ ಸಲ್ಲೋದಿಲ್ಲ. ಎಲ್ಲಿ ಗಂಟೆನಾದ ಆಗುತ್ತೋ ಅಲ್ಲಿ ದೇವತೆಗಳ ಆಹ್ವಾನ ಕೂಡ ಆಗುತ್ತೆ. ಎಲ್ಲಿ ಗಂಟೆ ಸದ್ದು ಇರುತ್ತೋ ಅಲ್ಲಿ ರಾಕ್ಷಸರು ನಿರ್ಗಮನ ಮಾಡ್ತಾರೆ. ಅಂದ್ರೆ ಮನೆಯಲ್ಲಿ ಗಂಟೆ ಬಾರಿಸೋದ್ರಿಂದ ಮನೆಯಲ್ಲಿ ಏನಾದ್ರೂ ದೋಷಗಳಿದ್ರೆ, ನೆಗೆಟಿವ್ ಎನರ್ಜಿ ಆತರ ಏನಾದ್ರೂ ಇದ್ರೆ ಅದೆಲ್ಲ ಹೋಗಿ ದೇವತೆಗಳು ಬರ್ಲಿಕ್ಕೆ ಒಂದು ದಾರಿ ಮಾಡ್ಕೊಳ್ಳುತ್ತೆ. ನೀವೇನಾದ್ರೂ ನಿತ್ಯ ಮನೆಯಲ್ಲಿ ಗಂಟೆ ಬಾರಿಸದೆ ಪೂಜೆ ಮಾಡಿದ್ರೆ ದೇವತೆಗಳ ಆಹ್ವಾನ ಅಲ್ಲಿ ಆಗೋಲ್ಲ, ಸುಮ್ನೆ ಪೂಜೆ ಮಾಡಿದ ರೀತಿ ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರ ನಾವು ಯಾವುದೇ ಪೂಜೆ ಮಾಡಿದ್ರು ಅಷ್ಟೇ ಗಂಟೆ ಸದ್ದಿಲ್ಲದೆ ನಾವು ಪೂಜೆನ ಮಾಡಬಾರ್ದು. ಆ ಗಂಟೆಯ ನಾದದಲ್ಲಿ ಸರಸ್ವತಿ ಇರ್ತಾಳೆ. ಹಾಗೆ ಅಧಿದೇವತೆಗಳಾದಂತಹ ಬ್ರಹ್ಮ, ವಿಷ್ಣು, ಈಶ್ವರ ಸಹ ಆ ಗಂಟೆಯ ನಾದದಲ್ಲಿ ಇರ್ತಾರೆ. ಅದಕ್ಕಾಗಿ ಗಂಟೆ ಬಾರಿಸೋದಕ್ಕೆ ಯಾವುದೇ ರೀತಿ ಲಿಂಗ ಭೇದವಿಲ್ಲ. ಅಂದ್ರೆ ಈ ಹೆಣ್ಣು ಗಂಡು ಈ ತರ ಯಾವುದೇ ರೀತಿ ಭೇದ ಭಾವ ಇಲ್ಲ. ಪ್ರತಿಯೊಬ್ರು ಸಹ ಮನಸ್ಸಿಂದ ಪೂಜೆ ಮಾಡಬೇಕಾದ್ರೆ ಗಂಟೆಯನ್ನ ಬಾರಿಸಿ ಪೂಜೆ ಮಾಡಿ ಅಂತ ಹೇಳ್ತೀನಿ. ಸುಮ್ಮನೆ ಈ ಅಂತೆ ಕಂತೆಗಳನ್ನೆಲ್ಲ ನಂಬಕ್ ಹೋಗ್ಬೇಡಿ. ರಿಯಾಲಿಟಿ ಏನಿರುತ್ತೆ, ನಮ್ಮ ಶಾಸ್ತ್ರ ನಮಗೇನು ಹೇಳುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟು. ಗಂಟೆಯ ಶಬ್ದ ಅನ್ನೋದೇ ಒಂದು ಪಾಸಿಟಿವ್ ಎನರ್ಜಿ, ಅದೊಂದು ಮನೇಲಿ ಪಾಸಿಟಿವ್ ವೈಬ್ಸ್ನ ನಮಗೆ ಕೊಡುತ್ತೆ. ನಾವು ಯಾವ್ದಾರ ದೇವಸ್ಥಾನಕ್ಕೆ ಹೋದಾಗ ನೋಡಿ, ಅವರು ಹಾಗೆ ಪೂಜೆ ಮಾಡೋದಕ್ಕೂ ನಾವೆಲ್ಲರೂ ಗಂಟೆ ಬಾರಿಸ್ತಾ ಇರ್ತೀವಿ, ಅವ್ರು ಪೂಜೆ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಲ್ವಾ? ಅದು ಒಂಥರ ಶಬ್ದ ಕೇಳಿದ ತಕ್ಷಣನೇ ನಮ್ಮ ಎದೆಲೆಲ್ಲ ಒಂಥರ ಝಲ್ ಝಲ್ ಅನ್ನೋವಂತಹ ಭಾವ ಎಲ್ಲರಿಗೂ ಕೂಡ ಹಾಗೆ ಆಗಿರುತ್ತೆ. ಅದಕ್ಕೋಸ್ಕರ ಮನೇಲೂ ಕೂಡ ಆ ಥರ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡೋಕ್ಕೆ ಹೆಣ್ಣು ಬಾರಿಸ್ಬೇಕು, ಗಂಡು ಬಾರಿಸ್ಬೇಕು, ಈ ಥರ ಎಲ್ಲ ನೀವು ಮನಸ್ಸಲ್ಲಿ ಭೇದ ಭಾವ ಇಟ್ಕೋಬೇಡಿ. ಯಾರೇ ಬಾರಿಸಿದ್ರು ಅದನ್ನು ಒಳ್ಳೇದೇನೆ. ಆದಷ್ಟು ನಿಮಗೆ ಈ ಡೌಟ್ ನಿಮಗೆ ಕ್ಲಿಯರ್ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಹೆಣ್ಮಕ್ಳು ಗಂಡ್ಮಕ್ಳು ಸಹ ಈ ಗಂಟೆಯನ್ನ ಬಾರಿಸ್ಕೊಂಡು ಪೂಜೆ ಮಾಡಬಹುದು. ಈ ಟೆಕ್ನಾಲಜಿ ಎಷ್ಟೇ ಮುಂದುವರೆದ್ರೂ ಈ ಅಂತೆ ಕಂತೆಗಳನ್ನ ನಾವು ನಂಬಾರ್ದು. ನಮ್ಮ ಶಾಸ್ತ್ರ ಪುರಾಣಗಳನ್ನ ನಾವು ಮರ್ತ್ಕೋಬಾರ್ದು. ನಮ್ಮಿಂದ ನಮ್ಮ ಮಕ್ಕಳು ಕೂಡ ಕಲಿಯುವಂಥದ್ದು ತುಂಬಾ ಇರುತ್ತೆ ಅಲ್ವಾ?
ಯಾರೋ ಒಬ್ರು ಹೇಳಿದ್ರು ಹಂಗೆ ಮಾಡಬಾರ್ದು ಹಿಂಗೆ ಮಾಡಬಾರ್ದು ಅಂತ ಅವ್ರು ಯಾರ್ದೋ ಮಾತು ಕೇಳೋದ್ಕಿಂತ ನಿಮಗೆ ಏನು ಗೊತ್ತು, ಈ ಶಾಸ್ತ್ರ ಪುರ ಪುರಾಣದಲ್ಲಿ ಎಲ್ಲನೂ ಹೇಳಿರ್ತಾರೆ. ಅದರಲ್ಲಿ ಕೆಲವೊಂದು ನಿಮಗೆ ಡೌಟ್ಸ್ ಇರುವಂತಹದನ್ನ ನೀವು ಓದಿ ತಿಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ವ್ಯರ್ಥ ಆಗಲ್ಲ ಅಂತ ನಾನು ಅನ್ಕೊಳ್ತೀನಿ. ಈ ವಿಡಿಯೋ ನೋಡ್ತಿರೋ ನಿಮ್ಮೆಲ್ರಿಗೂ ಈ ಡೌಟ್ ಇದ್ದೇ ಇರುತ್ತೆ, ಇದು ಕ್ಲಿಯರ್ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಇನ್ನು ನೆಕ್ಸ್ಟು ಇನ್ನು ಈ ಗಣಪತಿ ಇಡುವಂತಹ ಒಂದು ವಿಷಯಕ್ಕೆ ಬಂದ್ವಿ ಅಂತಂದರೆ, ಈ ತೊಪ್ಪೆಯಲ್ಲಿ ಮಾಡಿದಂತಹ ಹಸುವಿನ ಗಣಪತಿ ಇರುತ್ತಲ್ಲ, ಅದನ್ನು ಯಾಕೆ ದೇವ್ರ ಮನೆಯಲ್ಲಿ ಇಡಬೇಕು ಅನ್ನೋ ಒಂದು ವಿಷಯಕ್ಕೆ ಬರ್ತೀನಿ. ಈಗ ಎಷ್ಟೋ ಜನ ಗಣಪತಿ ವಿಗ್ರಹ ಅಥವಾ ಗಣಪತಿ ಫೋಟೋ ಅಥವಾ ಅರಿಶಿಣದಿಂದ ಮಾಡಿರುವಂತಹ ಗಣಪತಿನ ಇಟ್ಟು ಪೂಜೆ ಮಾಡ್ತಾರೆ. ಆದ್ರೆ ಹಸುವಿನ ಸಗಣಿಯಲ್ಲಿ ಮಾಡಿರುವಂತಹ ಗಣಪತಿ ಅದೆಲ್ಲದಕ್ಕಿಂತ ಕೂಡ ಶ್ರೇಷ್ಠ. ಯಾಕಂತಂದ್ರೆ ಹಸುವಿನಲ್ಲಿ ಮುಕ್ಕೋಟಿ ದೇವರಿದ್ದಾರೆ ಅಂತ ನಾವೆಲ್ಲರೂ ನಂಬಿರ್ತೀವಿ ಅಲ್ವಾ? ಅದೇ ರೀತಿ ಅದರಲ್ಲಿ ಸಿಗುವಂತಹ ಸಗಣಿಯಲ್ಲೂ ಸಹ ಮುಕ್ಕೋಟಿ ದೇವರಿರ್ತಾರೆ. ಹಾಗೆ ಆ ಗಣಪತಿಯನ್ನ ನೀಟಾಗಿ ಹಸುವಿನ ತೊಪ್ಪೆಯಿಂದ ಮಾಡಿಕೊಂಡು ಅದಕ್ಕೆ ಇಪ್ಪತ್ತೊಂದು ಗರಿಕೆನ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಹಾಕೊಂಡಿದ್ದೀನಿ. ನೀವೇನಾದರೂ ಅರಿಶಿಣದಲ್ಲಿ ಮಾಡ್ಕೊಳ್ತೀನಿ ಅಂತಂದರೆ ಈ ಥರ ಗರಿಕೆ ಹಾಕೋ ಹಾಗಿಲ್ಲ. ಈ ಥರ ಸಗಣಿಯಲ್ಲಿ ಮಾಡ್ಕೊಳ್ತೀನಿ ಅಂತಂದರೆ ಈ ಥರ ಗರಿಕೆನ ಹಾಕೋಬೋದು. ಇದನ್ನು ದೇವ್ರ ಮನೆಯಲ್ಲಿ ಹೇಗಿಡೋದು ಅಂತಂದರೆ ಎರಡು ವೀಳ್ಯದೆಲೆನ ಇಟ್ಕೋಬೇಕು ಫಸ್ಟು. ಚೆನ್ನಾಗಿ ಇರುವಂತಹ ಅಂದರೆ ಚೆನ್ನಾಗಿ ವಾಶ್ ಮಾಡ್ಕೊಂಡಿರುವಂಥ ಎರಡು ವೀಳ್ಯದೆಲೆನ ಇಟ್ಕೊಂಡು ನಾವು ಹಸುವಿನ ಸಗಣಿಯಿಂದ ಮಾಡಿರ್ತೀವಲ್ಲ, ಆ ಪುಟ್ಟು ಗಣಪತಿನ ಅದ್ರ ಮೇಲೆ ಇಟ್ಕೊಂಡು ಅರ್ಶಿನ ಕುಂಕುಮ ಹಾಗೆ ಹೂನ ಹಾಕೊಳ್ಳಿ. ನೀವು ಯಾರಾದರೂ ಈಗ ಸಂಕಷ್ಟ ಚತುರ್ಥಿ ಮಾಡ್ತಾ ಇರ್ತೀರಾ ಅಲ್ವಾ, ಅವ್ರು ಏನಾದರೂ ನಮಗೆ ಎಲ್ಲೂ ವಿಗ್ರಹ ಸಿಗ್ಲಿಲ್ಲ ಪೂಜೆ ಮಾಡೋಕ್ಕೆ ಅಥವಾ ದೇವಸ್ಥಾನಕ್ಕೆ ಹೋಗೋಕ್ಕಾಗ್ಲಿಲ್ಲ ಅಂತಂದ್ರೆ ಈ ಥರ ಮನೆಯಲ್ಲೇ ಹಸುವಿನ ಸಗಣಿಯಿಂದ ತ ಗಣಪತಿನ ನಾವು ತಯಾರು ಮಾಡಿಕೊಂಡು ಪೂಜೆ ಮಾಡಿದ್ರೆ ಆ ದೇವರಿಗೆ ಅದು ಸಲ್ಲುತ್ತೆ. ಹಾಗೆ ಗಣೇಶನ ಹಬ್ಬದ ದಿನದಂದು ಕೂಡ ನಾವೇನಾದ್ರೂ ಮೂರ್ತಿಗಳನ್ನ ತರಕ್ಕಾಗ್ಲಿಲ್ಲ ಅಥವಾ ವಿಗ್ರಹಗಳನ್ನ ತರಕ್ಕಾಗ್ಲಿಲ್ಲ ಅಂತಂದ್ರೆ ಈ ಥರ ಹಸುವಿನ ಸಗಣಿನ ಉಪಯೋಗಿಸ್ಕೊಂಡು ನಾವು ಅದರಲ್ಲಿ ಗಣೇಶನನ್ನ ಮಾಡಿ ಅವರಿಗೆ ಏನ್ ಕೊಡಬೇಕು ಆ ರೀತಿ ನಾವು ಪೂಜೆ ಮಾಡ್ಕೊಂಡ್ರೆ ನಿಜವಾಗ್ಲೂ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ನಮಗೆ ಯಾವುದೇ ರೀತಿ ಮೂರ್ತಿ ಬೇಕು ಅಥವಾ ಗಣಪತಿ ಫೋಟೋನೇ ಬೇಕು, ಗಣಪತಿ ವಿಗ್ರಹನೇ ಬೇಕು ಅನ್ನೋ ರೀತಿಯೆಲ್ಲ ಮನೋಭಾವ ಇಟ್ಕೋಬಿಡಿ. ಈ ಥರ ಹಸುವಿನ ತೊಪ್ಪೆಲೂ ಕೂಡ ನಾವು ಮಾಡಿಕೊಂಡು ಗಣೇಶನ ಪೂಜೆ ಮಾಡಬಹುದು, ತುಂಬ ಶ್ರೇಷ್ಠ ಕೂಡ ಅದು. ಹಾಗೆ ನಾನು ಎಷ್ಟೊಂದು ಮನೆಗಳಲ್ಲಿ ನೋಡಿದ್ದೀನಿ, ಅಂದರೆ ಇವಾಗ ಯಾವುದಾದ್ರೂ ಮನೆಗೆ ಹೋಗೇ ಹೋಗಿರ್ತೀವಿ ಅಲ್ವಾ, ಅಲ್ಲಿ ಅವ್ರ ದೇವ್ರ ಮನೆನ ನೋಡಿದಾಗ ಅಲ್ಲಿ ವಿಘ್ನ ವಿನಾಶಕನ ಇಟ್ಟಿರಲ್ಲ, ಕೆಲವೊಬ್ರು ಫೋಟೋಸ್ನ ಇಟ್ಕೊಂಡಿರ್ತಾರೆ, ಅದು ಕೂಡ ಒಳ್ಳೇದೇ. ಬಟ್ ಅದೆಲ್ಲದಕ್ಕಿಂತ ಈ ಥರ ಸಗಣಿಲಿ ಮಾಡಿರುವಂತಹ ಗಣಪತಿನ ಇಟ್ಕೊಂಡ್ರೆ ತುಂಬಾನೇ ಒಳ್ಳೇದು, ತುಂಬಾನೇ ಶ್ರೇಷ್ಠ ಕೂಡ. ಮತ್ತು ಇದನ್ನ ನಾವು ಯಾವಾಗ ವಾರ ಮಾಡ್ತೀವಿ ಅಲ್ವಾ, ಇವಾಗ ಒಬ್ರಿಗೆ ಸೋಮವಾರ ವಾರ ಇರುತ್ತೆ, ಒಬ್ರಿಗೆ ಶುಕ್ರವಾರ ವಾರ ಇರುತ್ತೆ ಅಲ್ವಾ, ಆ ದಿನ ಏನ್ ಮಾಡ್ಬೇಕು ಅಂದ್ರೆ ಅದನ್ನ ತೆಗೆದ್ಬಿಟ್ಟು ಮತ್ತೆ ಹೊಸ ಗಣಪತಿನ ಮಾಡಿ ನಾವು ಇಟ್ಕೋಬಹುದು. ಈ ತರ ಪ್ರತಿ ವಾರ ಗಣಪತಿಗೆ ಪೂಜೆ ಮಾಡೋದ್ರಿಂದ ಈಗ ಗಣೇಶನ ನಾವು ಏನ್ ಹೇಳ್ತೀವಿ ಹೇಳಿ, ವಿಘ್ನ ವಿನಾಶಕ ಅಂತ ಹೇಳಲ್ವಾ. ಅಂದ್ರೆ ಮನೆಗಳಲ್ಲಿ ಏನಾದ್ರೂ ವಿಘ್ನಗಳು ಆಗೋದಿದ್ರೆ ಅಥವಾ ಕೆಟ್ಟ ಸಂದರ್ಭಗಳು ಆಗೋದಿದ್ರೆ ಅದನ್ನ ತಡೆಯಬಹುದಾದಂತಹ ಒಂದು ಶಕ್ತಿ ಇರೋದು ಗಣೇಶಂಗೆ ಮಾತ್ರ. ಅದಕ್ಕೆ ಅದಕ್ಕೂ ಕೂಡ ನಾವು ವಾರ ವಾರ ಪೂಜೆನ ಸಲ್ಲಿಸೋದ್ರಿಂದ ಆ ಮನೆ ಅಭಿವೃದ್ಧಿ ಕೂಡ ಆಗುತ್ತೆ. ಆ ಮನೇಲಿ ಏನಾದ್ರೂ ಕೆಟ್ಟ ಸೂಚನೆಗಳೇನಾದ್ರೂ ಕಂಡು ಬಂದ್ರೆ ಅದನ್ನ ಅಲ್ಲಿಗಲ್ಲೇ ಸಾಲ್ವ್ ಮಾಡುವಂತಹ ಕೆಪಾಸಿಟಿ ಈ ಗಣೇಶರು ಒಬ್ರಿಗೆ ಮಾತ್ರ ಇರುತ್ತೆ ಅಲ್ವಾ. ಅದಕ್ಕೆ ಆದಷ್ಟು ಪ್ರತಿ ವಾರ ಕೂಡ ಈ ತರ ಹಸುವಿನ ಸಗಣಿಯಿಂದ ಮಾಡಿರುವಂತಹ ಗಣಪತಿನ ಇಟ್ಕೊಂಡು ಪೂಜೆ ಮಾಡಿ ಅಂತ ಹೇಳ್ತೀನಿ. ನಾನು ವಾರ ಮಾಡ್ತಾ ಮಾಡ್ತಾನೆ ನಿಮ್ಮ ಜೊತೆ ನಾನು ಕೆಲವೊಂದು ಮಾಹಿತಿಗಳನ್ನ ಶೇರ್ ಮಾಡ್ಕೊಳ್ತಿದ್ದೀನಿ. ನಮ್ಮ ಮನೇಲಿ ಆದಷ್ಟು ಯಾವಾಗಲೂ ಗಂಡಸರೇ ಪೂಜೆ ಮಾಡೋದು, ಅಂದರೆ ನಾವೆಲ್ಲ ರೆಡಿ ಮಾಡಿರ್ತೀವಿ, ಆದರೂ ಕೂಡ ಅವರೇ ಫಸ್ಟ್ ಪೂಜೆ ಮಾಡಬೇಕು, ನಂತರ ನಾವು ಪೂಜೆ ಮಾಡೋದು. ಇವಾಗ ದೀಪದ ವಿಚಾರಕ್ಕೆ ಬಂದರೆ ಎಲ್ರಿಗೂ ಒಂದು ಗೊಂದಲ ಇದ್ದೇ ಇರುತ್ತೆ, ದೀಪಕ್ಕೆ ಎಷ್ಟು ಬತ್ತಿ ಹಾಕಬೇಕು ಅಂತ ಅಂದ್ಬಿಟ್ಟು.
ನಾವು ಒಂದೇ ದೀಪ ಹಚ್ಚಲಿ ಅಥವಾ ಎರಡೇ ದೀಪ ಹಚ್ಚಲಿ, ನಾವು ಈ ಥರ ಎರಡು ಬತ್ತಿನ ಜಾಯಿನ್ ಮಾಡೇ ಹಾಕಬೇಕು. ಯಾವತ್ತು ಎರಡು ಅಂದರೆ ಒಂದು ಒಂಥರ ಶ್ರೇಷ್ಠ ಅಂತಲೇ ಹೇಳ್ಬೋದು. ಈಗ ಒಬ್ಬರಿಗೆ ಡೌಟ್ಸ್ ಬರ್ಬೋದು, ಇವಾಗ ಕಾಮಾಕ್ಷಿ ದೀಪ ಅಂತ ಹಚ್ತಾರಲ್ವಾ, ಅದಕ್ಕೆಲ್ಲ ಯಾವ ರೀತಿ ಬತ್ತಿ ಹಾಕೋದು ಅಂತ ಅಂದ್ಬಿಟ್ಟು ನೀವು ಕಾಮಾಕ್ಷಿ ದೀಪ ಅಂತ ಸಿಂಗಲ್ ದೀಪ ಹಚ್ಚಿದ್ರು ಕೂಡ ನೀವು ಅದಕ್ಕೆ ಎರಡು ಬತ್ತಿನ ಈ ಥರ ಮಸ್ತಿ ಹಾಕಿ ತುಂಬಾನೇ ಒಳ್ಳೆಯದು, ಮನೆಗೆ ಶ್ರೇಷ್ಠ ಕೂಡ ಇದು. ಯಾವತ್ತು ನಾವು ಸಿಂಗಲ್ ಬತ್ತಿನ ದೀಪಗಳಿಗೆ ಹಾಕಬಾರ್ದು. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಎಷ್ಟೋ ಜನಕ್ಕೆ ಇದ್ರೂ ಗೊಂದಲ ಕೂಡ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾವು ಯಾವುದೇ ದೀಪಕ್ಕೆ ಬತ್ತಿ ಹಾಕಬೇಕಾದ್ರೂ ಸಹ ನಾವು ಈ ಥರ ಎರಡು ಬತ್ತಿಗಳನ್ನ ಅಟ್ಯಾಚ್ ಮಾಡ್ಕೊಂಡೇ ನಾವು ಬತ್ತಿನ ಹಾಕಬೇಕು. ಇವಾಗ ಕೆಲವೊಬ್ರು ಎಲ್ಲ ಹೊರಗಡೆ ದೀಪ ಕಚ್ಚುವಂಥವ್ರು ಇರ್ತಾರೆ ಅಲ್ವಾ, ಅವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಎಷ್ಟೇ ದೀಪ ಕಚ್ಚೋದು ಅದು ಕಚ್ಕೊಳ್ತಿರಲ್ಲ, ಏಕೆಂತಂದರೆ ತುಂಬ ಗಾಳಿ ಅಭಾವ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಇವಾಗ ಒಂದು ಬೆಸ್ಟ್ ಟಿಪ್ಸ್ ಹೇಳ್ತೀನಿ ನಿಮಗೆ. ಈ ಥರ ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ಎಣ್ಣೆ ಎಲ್ಲ ಹಾಕ್ತೀರಿ ಅಲ್ವಾ, ನೆಕ್ಸ್ಟು ಒಂದು ಕರ್ಪೂರನ ತಗೊಳ್ಳಿ. ಆ ಕರ್ಪೂರ ಏಂತಕ್ಕೆ ತಗೋಬೇಕು ಅಂತಂದರೆ ಆ ಕರ್ಪೂರನ ಒಂದೇ ಒಂದು ಕರ್ಪೂರ ಸಾಕು, ಅದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ಆ ಪುಡಿ ಮಾಡಿಕೊಂಡು ಆ ದೀಪದ ಬತ್ತಿ ಇರುತ್ತಲ್ಲ, ತುದಿ ಬತ್ತಿ ಇರುತ್ತಲ್ಲ, ಅದಕ್ಕೆ ಈ ಥರ ಸವರಿ ಸಾಕು. ಅದನ್ನು ಎಂತಕ್ಕೆ ಸವರಬೇಕು ಅಂತಂದರೆ ನೀವು ಎಷ್ಟೇ ಗಾಳಿ ಇದ್ರೂ ಹೊರಗಡೆ ದೀಪ ಕಚ್ಚಿದ್ರು ಅಥವಾ ಹೊರಗಡೆ ಯಾವ್ದಾರ ದೇವಸ್ಥಾನಗಳಲ್ಲಿ ನಾನು ದೀಪ ಕಚ್ಚಬೇಕು, ದೀಪದ ಆರತಿ ಮಾಡಬೇಕು ಅನ್ನೋರು ಈ ಥರ ಆ ಬತ್ತಿ ಮಧ್ಯಕ್ಕೆ ಸ್ವಲ್ಪ ಕರ್ಪೂರನ ನಾವು ಈ ಥರ ಸವರ್ಬಿಟ್ಟು ದೀಪ ಕಚ್ಚಿದ್ರೆ ತುಂಬಾನೇ ಬೇಗ ದೀಪ ಕಚ್ಕೊಳ್ಳುತ್ತೆ, ಯಾವುದೇ ರೀತಿ ಹಾರೋ ಚಾನ್ಸಸ್ ಇರಲ್ಲ. ಆಮೇಲೆ ಎಣ್ಣೆ ಜಾಸ್ತಿ ಆಗ್ಬಿಟ್ಟಿದ್ರೆ ಬತ್ತಿಗೆ ಅದು ನಾವು ಹಿಂಡಿ ಕಚ್ಚಬೇಕು ಅನ್ನೋದು ಮರ್ತ್ಕೊಬಿಡ್ತೀವಿ, ಅಯ್ಯೋ ದೀಪ ಕಚ್ಕೊಳ್ತಿಲ್ಲ ದೀಪ ಕಚ್ಕೊಳ್ತಿಲ್ಲ ಅನ್ನೋ ರೀತಿ ಆಗ್ಬಿಡುತ್ತೆ. ಅದಕ್ಕೆ ಈ ಥರ ಸ್ವಲ್ಪ ಬತ್ತಿ ತುದಿಗೆ ನಾವು ಕರ್ಪೂರನ ಹಾಕಿ ದೀಪ ಕಚ್ಚೋದ್ರಿಂದ
ಬೇಗ ಕೂಡ ದೀಪನೇ ಹಚ್ಬೋದು. I think ಈ ಟಿಪ್ಸ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇವಾಗ ನನ್ನ ಹಸ್ಬೆಂಡ್ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಇವ್ರು ಪೂಜೆ ಮಾಡಾದ್ಮೇಲೆ ನಾವಿಬ್ಬರು ಒಟ್ಟಿಗೆ ಸೇರಿ ಪೂಜೆ ಮಾಡ್ಕೊಳ್ತೀವಿ. ನಮ್ಮ ಮನೇಲಿ ಆಲ್ಮೋಸ್ಟ್ ನಿಮ್ಗೆ ಎಷ್ಟೊಂದು ಸಲ ನಾನು ಹೇಳಿದ್ದೀನಿ, ಯಾವಾಗಲೂ ಗಂಡಸರೇ ಪೂಜೆ ಮಾಡೋದು ಫಸ್ಟ್ ಅಂತ. ಅದು ಏನಕ್ಕೆ ಅಂತ ನಾನು ಯಾವ್ದಾರ ನೆಕ್ಸ್ಟ್ ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದೇ ಲಾಗಲ್ಲಿ ಶೇರ್ ಮಾಡ್ಕೊಂಡ್ರೆ ತುಂಬ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ನಮ್ಮ ಮನೆ ದೇವ್ರ ಮನೆ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನನಗೆ ಈ ಥರ ದೇವ್ರಿಗೆ ಹೂವಿನ ಅಲಂಕಾರ ಮಾಡೋದು ಅಂತಂದರೆ ತುಂಬಾ ಖುಷಿ ಸಿಗುತ್ತೆ. ಆದರೆ ನಾನು ಎಷ್ಟೇ ಅಲಂಕಾರ ಮಾಡಿದ್ರು ನನ್ನ ಹಸ್ಬೆಂಡ್ ಈ ಥರ ಎಲ್ಲ ಮಧ್ಯ ಮಧ್ಯದಲ್ಲಿ ಒಂದು ಹೂವು ಇಟ್ಟೇ ಇಡ್ತಾರೆ, ಅದು ಅವ್ರಿಗೆ ಮನ್ಸಿಗೆ ಖುಷಿ ಸಿಗುತ್ತೆ. ಅದಕ್ಕೆ ಅವ್ರ ಖುಷಿ ನನ್ನ ಖುಷಿ ಸೇರ್ಕೊಂಡು ಇವಾಗ ನಮ್ಮ ದೇವ್ರ ಮನೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಯಾವಾಗಲೂ ನಮ್ಮದೇ ಒಂಥರ ದೃಷ್ಟಿ ಬೀಳ್ತಿರೋ ಥರ ಇರುತ್ತೆ. ಶುಕ್ರವಾರ ಪೂಜೆ ಮಾಡಿದ್ವಿ ಅಂತಂದರೆ ಎಲ್ರಿಗೂ ಅಷ್ಟೇ ಅಲ್ವಾ, ನಾವು ಯಾವ್ದಾರ ಒಂದು ವಾರ ಪೂಜೆ ಮಾಡಿದ್ವಿ ಅಂತಂದರೆ ದೇವ್ರ ಮನೆ ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಅದೆಲ್ಲ ಈ ಹೂವಿನ ಅಲಂಕಾರದಿಂದ ಮಾತ್ರ ಸಾಧ್ಯ ಅಷ್ಟೇನೆ. ನಮ್ಮನೇಲಿ ನಾವು ಸಂಜೆ ಟೈಮ್ ವಾರ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾನೇ ಟೈಮ್ ಸಿಗುತ್ತೆ. ನಾವು ಒಂದು ಎಂಟು ಗಂಟೆ ಎಂಟೂವರೆವರೆಗೂ ಈ ಥರ ವಾರ ಮಾಡ್ತಾನೆ ಇರ್ತೀವಿ. ಈ ಮಾರ್ನಿಂಗ್ ವಾರ ಮಾಡ್ತಾರಲ್ಲ ಅವ್ರಿಗೆಲ್ರಿಗೂ ಏನಂದರೆ ಟೈಮ್ ಅಂದರೆ ತುಂಬಾನೇ ಕಮ್ಮಿ ಇರುತ್ತೆ. ಅದಕ್ಕೋಸ್ಕರ ನಾವು ಸಂಜೆ ಟೈಮ್ ಇಟ್ಕೊಳ್ತೀವಿ, ಯಾಕಂದರೆ ನಮ್ಮದು ಪ್ರೋಸೆಸಿಂಗ್ ತುಂಬ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಸಂಜೆ ಪೂಜೆ ಮಾಡ್ತೀವಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಬರಬೇಕಲ್ವ ಕೆಲಸದಿಂದ, ಅವ್ರು ಬಂದಮೇಲೆ ಪೂಜೆ ಎಲ್ಲ ಸ್ಟಾರ್ಟ್ ಆಗೋದು. ಅವ್ರು ಬರೋಷ್ಟರಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟೆಲ್ಲ ನಾನು ಡೆಕೋರೇಷನ್ ಎಲ್ಲ ಮಾಡಿರ್ತೀನಿ ದೇವ್ರ ಮನೆಗೆ. ಅವ್ರು ಬಂದು ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಳ್ತಾರೆ. ಅವರೆಲ್ಲ ಪೂಜೆ ಎಲ್ಲ ಮಾಡಾದ್ಮೇಲೆ ಮನೆಯವರೆಲ್ಲ ಪೂಜೆ ಮಾಡ್ಕೊಳ್ತೀವಿ. I hope ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರುವಂತಹ ಕೆಲವೊಂದು ಮಾಹಿತಿಗಳು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್.